Welcome back to my channel. ಸ್ನೇಹಿತರೆ, ತುಂಬ ವಿಶೇಷವಾಗಿ ಇಪ್ಪತ್ತ್ಮೂರನೇ ತಾರೀಕು ನಮಗೆ ಮಂಗಳವಾರ ಬಂದು ಚೈತ್ರ ಪೌರ್ಣಮಿ ಬಂದಿದೆ. ಚೈತ್ರ ಪೌರ್ಣಮಿಯ ದಿನ ನೀವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನ ನಮಗೆ ಈ ಪ್ರಾಬ್ಲಮ್ಸ್ ಇದೆ, ಈ ತೊಂದರೆಗಳಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಒಂದು ಬದಲಾವಣೆ ಅನ್ನೋದು ನಮ್ಮಲ್ಲಿ ನಾವು ಮೊದಲು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಾವು ಆ ಚೇಂಜಸ್ನ ಮಾಡಿಕೊಳ್ಳದೆ ನಮಗೆ ನಮ್ಮ ಹಳೆಯತನನೇ ಇಟ್ಕೊಂಡು ನಾವು ಹೊಸ ಯೋಚನೆಗಳು ಬರಬೇಕು ಅಂದರೆ ಅದು ತಪ್ಪಾಗುತ್ತೆ. ತಪ್ಪದೇ ನೀವು ನೋಡಿ, ನಿಮ್ಮಲ್ಲಿ ಯಾವ ಬದಲಾವಣೆ ಮಾಡ್ಕೊಳ್ಬೇಕು, ಯಾಕೆ ನಮಗೆ ಅದು ರಿಪೀಟ್ ಆಗ್ತಾ ಇದೆ, ನಾವು ಯಾಕೆ ಇಷ್ಟೊಂದು ಸಾಲ ಮಾಡ್ಕೊಂಡಿದ್ದೀವಿ, ಆ ಸಾಲನ ಯಾವ ರೀತಿ ತೀರಿಸ್ಬೇಕು, ಯಾವ ಮಾರ್ಗ ಇದ್ದರೆ ನಮಗೆ ನಾವು ಬೇಗ ಹೋಗಿ ಮುಟ್ಬೋದು, ಇದೆಲ್ಲನೂ ನಿಮಗೆ ಗೊತ್ತಿರುತ್ತೆ. ಏಕೆಂದರೆ ಅದೆಲ್ಲ ಪ್ರಾಬ್ಲಮ್ಸ್ನ ನೀವು ಫೇಸ್ ಮಾಡ್ತಾ ಇರ್ತೀರ. ಅದಕ್ಕೋಸ್ಕರ ತಾಳ್ಮೆಯಿಂದ ನೀವು ಯೋಚನೆ ಮಾಡಿ ನೋಡಿ, ಯಾವ ದಾರಿಯಲ್ಲೋದರೆ ನಮಗೆ ತುಂಬ ಸುಗಮ ಆಗುತ್ತೆ ಅಂತಂದ್ಬಿಟ್ಟು. ಏಕೆಂದರೆ ನಾವು ಮಾಡಿದ ತಪ್ಪೇ ಪ್ರತಿ ಸಾರಿ ಮಾಡ್ತಾಯಿದ್ರೆ ಅದರಲ್ಲಿ ಬದಲಾವಣೆ ಅನ್ನೋದು ಆಗಲ್ಲ. ಈಗ ನಾವು ಈ ಚೈತ್ರ ಮಾಸ ಅಂತ ಹೇಳ್ತೀವಿ, ಮರಗಳಲ್ಲಿ ಯಾವ ರೀತಿ ಎಲೆಗಳೆಲ್ಲ ಉದುರೋಗಿ ಹೊಸ ಚಿಗುರು ಅನ್ನೋದು ಬರುತ್ತೆ, ಹೊಸತನ ಅನ್ನೋದು ಬರುತ್ತೆ. ಅದೇ ರೀತಿಯಲ್ಲೇ ನಮ್ಮ ಜೀವನನೂ ಅಷ್ಟೇ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ನಮ್ಮ ಆಲೋಚನೆಗಳು ಕೂಡ ಬದಲಾವಣೆ ಆಗ್ತಾ ಇರಬೇಕು. ಆ ಬದಲಾವಣೆ ಅನ್ನೋದು ಒಳ್ಳೆ ರೀತಿಯಲ್ಲಾದರೆ ನಮ್ಮ ತೊಂದರೆಗಳು, ತಾಪತ್ರೆ, ಕಷ್ಟ, ಈ ಕಾರ್ಪಣ್ಯ ಏನಿರುತ್ತೆ ನೋಡಿ, ಅದೆಲ್ಲನೂ ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ನಮಗೆ ತುಂಬ ಚೆನ್ನಾಗಿ ಈ ಮಂತ್ರಗಳು ಕೆಲಸ ಮಾಡುತ್ತೆ. ನಮಗೆ ಈ ಪೌರ್ಣಮಿಯ ದಿನಗಳು ಹತ್ರ ಬಂದಾಗ ಪ್ರತಿನಿತ್ಯ ನೀವು ಆಕಾಶನ ನೋಡ್ತಾ, ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಏಕೆಂದರೆ ರಾತ್ರಿ ಸುಮ್ಮನೆ ಹಾಗೇ ನಾವು ಕುತ್ಕೊಂಡಾಗ ನೇಚರ್ಗೆ ಕನೆಕ್ಟ್ ಆದಾಗ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಹಾಗೆ ನಮ್ಮ ಮನಸ್ಸಲ್ಲೂ ಕೂಡ ಅದೇ ರೀತಿ ಹೇಳ್ಕೊಳ್ಬೇಕು. ಯಾವಾಗಲೂ ಪ್ರಾಬ್ಲಮ್ಸ್ ಇದೆ, ಅದು ಯಾವ ಥರ ಹೋಗುತ್ತೆ ಅನ್ನೋದು ಅಂದ್ಕೊಳ್ಳೋ ಬದಲು ನಾವು ನಮಗೆ ನಮ್ಮ ಕಷ್ಟಗಳೆಲ್ಲ ತೀರಿದೆ ಅಂತಂದ್ಬಿಟ್ಟು ವಿಶ್ವಕ್ಕೆ ನಾವು ಒಂದು thanks ಹೇಳ್ಕೊಳ್ತಾ, ನೇಚರಲ್ಲಿ ಯಾವಾಗಲೂ ಪ್ರಕೃತಿಯಲ್ಲಿ ಸಾಕಷ್ಟು ಒಂದು ಶಕ್ತಿ ಅನ್ನೋದು ಇರುತ್ತೆ. ಆ ಶಕ್ತಿ ಅನ್ನೋದು ಪಾಸಿಟಿವ್ ಆಗಿ ಇರುತ್ತೆ ಸ್ನೇಹಿತರೆ. ನಾವು ಗೊತ್ತೋ ಗೊತ್ತಿಲ್ಲದೋ ಎಷ್ಟೋ ತಪ್ಪುಗಳನ್ನ ಪ್ರತಿನಿತ್ಯ ಮಾಡ್ತಾ ಇರ್ತೀವಿ. ಆದರೆ ನೇಚರು ನಮ್ಮನ್ನು ಅದು ಕ್ಷಮಿಸುತ್ತಾ ಮುಂದೆ ಸಾಗ್ತಾ ಇರುತ್ತೆ. ಅದಕ್ಕೆ ನೇಚರಲ್ಲಿ ಹಲವಾರು ಶಕ್ತಿದಾಯಕವಾಗಿ ಇರೋದ್ರಿಂದ ಆ ವಾತಾವರಣ ಕೂಡ ಪಾಸಿಟಿವ್ ಆಗಿ ಥಿಂಕ್ ಮಾಡೋದ್ರಿಂದ ನಮ್ಮ ಒಂದು ಏನು ನೆಗೆಟಿವಿಟಿ ಇರುತ್ತೆ ನೋಡಿ ನಮ್ಮಲ್ಲಿ, ನಮ್ಮ ಮನೆಯಲ್ಲಿ, ಅದು ಬೇಗ ತೊಲಗಿ ಹೋಗುತ್ತೆ. ಅದಕ್ಕೋಸ್ಕರ ನೀವು ಈ ಮಂತ್ರನ ಈ ರಾತ್ರಿಯಿಂದನೇ ಪ್ರಾರಂಭ ಮಾಡಿ. ಯಾಕಂದರೆ ನಮಗೆ ಇನ್ನು ಟೂ ಡೇಸ್ ಇದೆ ಅಲ್ವಾ, ಈ ಎರಡು ಮೂರು ದಿನದಲ್ಲೇ ತುಂಬ ಬದಲಾವಣೆ ಅನ್ನೋದು ಇರುತ್ತೆ ಪ್ರಕೃತಿಯಲ್ಲಿ. ಅದಕ್ಕೋಸ್ಕರ ಆಕಾಶನ ನೋಡುತ್ತಾ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ನೋಡಿ. ಈ ಮಂತ್ರನ ನೀವು ಎಷ್ಟು ಬಾರಿ ಆದ್ರೂ, ಯಾಕಂದರೆ ನಾವು ಏಕಾಂತವಾಗಿ ನಿಂತ್ಕೊಂಡಿರುವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡಬಹುದು ಅಥವಾ ನೆಗೆಟಿವ್ ಆಗಿ.
ಅದು ನಮ್ಮ ಮನಸ್ಸಿನ ಮೇಲೆ ಪ್ರಭಾವ ಬೀರುವಂಥದ್ದಾಗಿ ಇರುತ್ತೆ. ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುವ ಮಂತ್ರನ, ಚಂದ್ರದೇವರ ಗಾಯತ್ರಿ ಮಂತ್ರ ಸ್ನೇಹಿತರೆ. ಓಂ ಕೃಷ್ಣ ಪುತ್ರಾಯ ವಿದ್ಮಹೇ ಅಮೃತದ್ವಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್. ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ನಾವು ಬರ್ಕೊಳ್ತೀವಿ ಅನ್ನೋದಾದರೆ ತುಂಬ ಸಂತೋಷ. ಏಕೆಂದರೆ ನಾವು ಬರೆದು ಹೇಳಿಕೊಳ್ಳುವ ಮಂತ್ರಗಳಿಗೆ ತುಂಬ ಶಕ್ತಿ ಇರುತ್ತೆ. ಪ್ರತಿನಿತ್ಯನೂ ಈ ಮಂತ್ರಗಳನ್ನ ನೀವು ಆಕಾಶನ ನೋಡುತ್ತಾ ನಿಮ್ಮ ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ ಇರಬಹುದು, ಅಥವಾ ಯಾವುದಾದ್ರೂ ಒಂದು ವ್ಯಾಪಾರ, ಉದ್ಯೋಗ ಹೊಸದಾಗಿ ಏನಾದರೂ ನಾವು ಪ್ರಾರಂಭ ಮಾಡಬೇಕು ಅನ್ನೋರು, ಇಂಟರ್ವ್ಯೂಗೆ ನಾವು ಹೋಗಬೇಕು, ತುಂಬ ಭಯ ಆಗ್ತಾಯಿದೆ ನಮಗೆ ಅನ್ನೋರು, ಒಬ್ಬಂಟಿಯಾಗಿ ನಾವು ತುಂಬ ಫೀಲ್ ಆಗ್ತಾಯಿದೆ, ನಮ್ಮ ಬಗ್ಗೆ ಯಾರೂ ಕೇರ್ ಮಾಡ್ತಾಯಿಲ್ಲ ಅನ್ನುವವರು, ಈ ರೀತಿ ನೀವೇನಾದರೂ ತುಂಬ ತೊಂದರೆಗಳಲ್ಲಿದ್ದಾಗ ಈ ಮಂತ್ರನ ಪಠಣೆ ಮಾಡಿ, ತುಂಬ ಸಹಾಯ ಮಾಡುತ್ತೆ. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯ.